ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D5 Gaming. ನಮ್ಮ ಕಿಂಗ್ ಕೊಹ್ಲಿ ಅವರು ಕೂಡ ರೊಚ್ಚಿಗೆದ್ದು ಬ್ಯಾಟಿಂಗ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾನ್ ಗ್ರೀನ್ ಅವರು ಕೂಡ ಬಂದಿದ್ದಾರೆ. ಡುಪ್ಲೆಸಿಸ್ ಅವರು ಔಟ್ ಆಗಿದ್ದಾರೆ. ಡುಪ್ಲೆಸಿಸ್ ಅವರು ಔಟ್ ಆದ್ಮೇಲೆ ಕ್ಯಾಮ್ರಾನ್ ಗ್ರೀನ್ ಅವರು ಬಂದರು, ಅವರು ಕೂಡ ಔಟ್ ಆದರು. ಈಗ ರಜತ್ ಪಟಿದಾರ್ ಅವರು ಬಂದಿದ್ದಾರೆ, ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಗೈಸ್, ಸಿರಾಜ್ ಹಾಗೆ ಮ್ಯಾಕ್ಸ್ವೆಲ್ ಅವರ ಆರ್ಭಟ, ಪಂಜಾಬ್ ಧ್ವಂಸವಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಒಳ್ಳೆ ಮೊತ್ತ ಅಂತಾನೆ ಹೇಳ್ಬೋದು. ನಾನು ಹೇಳಿದೆ ಅಲ್ವಾ, 200 ಒಳಗೆ ಅಥವಾ ಹೊರಗೆ ಆಗುತ್ತೆ ಅಂತ. ಫಸ್ಟ್ ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗೈಸ್, ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಪಂಜಾಬ್ ಅವರು. ಟಾಸ್ನ ಸೋತು ಸ್ಟಾರ್ಟಿಂಗ್ ಶಿಖರ್ ಧವನ್ ಅವರ ಆರ್ಭಟ ಸೂಪರ್ ಆಗೇ ಇತ್ತು ಅಂತ ಹೇಳ್ತೀನಿ. ಹೋಗ್ತಾ ಹೋಗ್ತಾ ಮ್ಯಾಕ್ಸ್ವೆಲ್ ಅವರು ಬೆಂಕಿ ಬಾಲಿಂಗ್ ಮಾಡಿದ್ರು. ಆಮೇಲೆ ನಮ್ಮ ಸಿರಾಜ್ ಅವರು ಕೂಡ ಬರ್ತಾರೆ, ಚೆನ್ನಾಗಿ ಬಾಲಿಂಗ್ನ ಮಾಡ್ತಾರೆ. ಆದರೆ ಕೊನೆಯಲ್ಲಿ ಅಲ್ಜಾರಿ ಜೋಸೆಫ್ ಅವರು ಬಹಳ ಕಾಸ್ಟ್ಲಿ ಆಗ್ತಾರೆ. ಪಂಜಾಬ್ ಹೊಡೆದಿದ್ದು 176 ರನ್ ಹೊಡೆದಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಶಿಖರ್ ಧವನ್ ಅವರು 45, ಹಾಗೆ ಪಿ ಸಿಂಗ್ ಅವರು 25. ಅದನ್ನ ಬಿಟ್ಟರೆ ಜಿತೇಶ್ ಶರ್ಮಾ ಅವರು 27ನ್ನ ಹೊಡೆದಿದ್ದಾರೆ. ಕೊನೆಯಲ್ಲಿ ಬಂದರು ಗುರು ಶಶಾಂಕ್ ಶರ್ಮಾ ಅವರು ಕೇವಲ 8 ಬಾಲಲ್ಲಿ 21 ರನ್ನ ಹೊಡೆದಿದ್ದಾರೆ. ಹೆವಿ ಆಗಿತ್ತು ಅಂತಾನೆ ಹೇಳ್ಬೋದು ಬ್ಯಾಟಿಂಗ್ ಪಂಜಾಬ್ ಅವ್ರದ್ದು. ಚೆನ್ನಾಗಿ ಬಾಲಿಂಗ್ ಮಾಡಿದ್ದು ಇಲ್ಲಿ ಸಿರಾಜ್ ಅವರು 2 ವಿಕೆಟ್ನ ತಗೊಂಡ್ರು, ಮ್ಯಾಕ್ಸ್ವೆಲ್ ಅವರು 2 ವಿಕೆಟ್ನ ತಗೊಂಡ್ರು, ಹಾಗೆ ಎಸ್ ದಯಾಳ್ ಅವರು 1 ವಿಕೆಟ್, ಅಲ್ಜಾರಿ ಜೋಸೆಫ್ ಅವರು 1 ವಿಕೆಟ್ನ ತೆಗೆದಿದ್ದಾರೆ. ಇಲ್ಲಿ ಬಹಳ ಕಾಸ್ಟ್ಲಿ ಆಗಿದ್ದು ಡಾಗರ್ ಹಾಗೆ ಅಲ್ಜಾರಿ ಜೋಸೆಫ್ ಹಾಗೂ ಇಬ್ರು ಕೂಡ ಕಾಸ್ಟ್ಲಿ ಆಗ್ತಾರೆ. ಕ್ಯಾಮ್ರಾನ್ ಗ್ರೀನ್ ಅವರು ಕೂಡ 19 ರನ್ಸ್ನ ಹೊಡೆಸ್ಕೋತಾರೆ. ಇಲ್ಲಿ ಮೂರು ಜನನು ಒಳ್ಳೆ ಬಾಲಿಂಗ್ ಹಾಕಿದ್ದಿದ್ರೆ 150 ಒಳಗೇನೆ ಕಟ್ಟಿ ಹಾಕ್ಬೋದಿತ್ತು ಪಂಜಾಬ್ನ. ಕೊನೆ ಕೊನೆಯಲ್ಲಿ ರನ್ಸ್ ಕೂಡ ಜಾಸ್ತಿನೇ ಹೊಡಿಸ್ಕೊಂಡ್ರು RCB ತಂಡ ಅಂತಾನೆ ಹೇಳ್ಬೋದು. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ 177 ರನ್ನು ಜಾಸ್ತಿ ಅಂತ ಕೇಳ್ತೀರಾ? ಆರಾಮಾಗಿ ಹೊಡಿತಾರೆ ಗುರು, ಪಾರ್ಟ್ನರ್ಶಿಪ್ ಬೆಳಿಬೇಕು ಅಷ್ಟೇ. ಇವಾಗಲೇ ಕೊಹ್ಲಿ ಅವರು ಬಂದು ಚೆನ್ನಾಗಿ ಚಚ್ತಾ ಇದ್ದಾರೆ, ಗೆದ್ದೆ ಗೆಲ್ಲುತ್ತೆ RCB ಅಂತ ಹೇಳ್ತೀನಿ. ಪಂಜಾಬ್ ಅಲ್ಲೂ ಕೂಡ ಒಳ್ಳೆ ಬಾಲರ್ಸ್ ಇದ್ದಾರೆ, ಅವರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ನೋಡಬೇಕು. ಹೇಗಿರುತ್ತೆ ಅಂತ ನೋಡಬೇಕು ಅಂದ್ರೆ ಯಾವ ಥರ ಬಾಲರ್ಸ್ ಬಂದ್ರು ಚೆನ್ನಾಗಿ ಹೊಡೆದಾಕ್ತಾ ಇದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅವರು. ಚೆನ್ನಾಗಿ ಬಾಲಿಂಗ್ ಮಾಡಿದ್ದು ಇಲ್ಲಿ ಸಿರಾಜ್ ಹಾಗೆ ಮ್ಯಾಕ್ಸ್ವೆಲ್. ಕಳಪೆ ಪ್ರದರ್ಶನ ಕೊಟ್ಟಿದ್ದು ಇಲ್ಲಿ ಗ್ರೀನ್ ಹಾಗೆ ಅಲ್ಜಾರಿ ಜೋಸೆಫ್ ಅವರು, ಡಾಗಾರ್ ಅವರು. ಮೂರು ಜನ ಇನ್ನೂ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ರೆ ಚೆನ್ನಾಗಿ ಆಡ್ತಾರೆ ಅಂತ ಹೇಳಬಹುದು. ಗೈಸ್, ಈಗಲೇ ವಿಡಿಯೋಗೆ ಲೈಕ್ನ ಮಾಡಿ. ಹಾಗೆ ಯಾರು RCB ಅಭಿಮಾನಿಗಳು ನೋಡ್ತಾ ಇದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್.